Hey ಮಕ್ಕಳ ಮುಟ್ಟಿನ ರಜೆ ವಿಚಾರಕ್ಕೆ ಸಂಬಂಧಿಸಿ ಉಡುಪಿಯಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲೌಡ್ ಮಾತನಾಡಿದ್ದಾರೆ ಒರಿಸಾದ ರಂಜಿತ ಪ್ರಿಯದರ್ಶಿನಿ ನನ್ನ ಭೇಟಿಯಾಗಿದ್ರು ಸೈಕಲ್ ಮುಖಾಂತರ ಆಕೆ ಜಾಗೃತಿ ಮೂಡಿಸುತ್ತಿದ್ದರು ಕವಿತಾ ರೆಡ್ಡಿ ಅವರ ಜೊತೆ ಬಂದು ನನ್ನನ್ನ ಸಂಪರ್ಕಿಸಿದ್ದರು ಅವರೇ ವರ್ಷದ ಹಿಂದೆ ಈ ಪ್ರಪೋಸಲ್ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ ಒಮ್ಮತದಿಂದ ಈ ನಿರ್ಧಾರ ಕೈಗೊಂಡಿದೆ ಎಂದಿದ್ದಾರೆ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಇದರಿಂದ ಅನುಕೂಲವಾಗಲಿದೆ ಮಧ್ಯಮ ಮಧ್ಯಮ ವರ್ಗದ ಮಹಿಳೆಯರಿಗೆ ಬಹಳಷ್ಟು ಅನುಕೂಲವಾಗಿದೆ ಗವರ್ಮ ಇಂಡಸ್ಟ್ರಿ ಸೇರಿದಂತೆ ಸಣ್ಣಪುಟ್ಟ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಅನುಕೂಲವಾಗುತ್ತದೆ ಎಂದು ಸಚಿವರು ಹೇಳಿದ್ದಾರೆ ಮುಟ್ಟಿನ ಸಮಸ್ಯೆಯಿಂದ ಅನೇಕ ಮಂದಿ ಮಹಿಳೆಯರು ಬಳಲುತ್ತಿದ್ದು ಇದಕ್ಕಾಗಿ ನಾವು ಸಮಿತಿ ರಚನೆ ಮಾಡಿದ್ದೇವೆ ರಾಜ್ಯಾದ್ಯಂತ ಜನರ ಅಭಿಪ್ರಾಯ ಸಂಗ್ರಹಿಸಿ ನಿರ್ಧಾರ ಮಾಡಲಾಗಿದೆ ಇದೊಂದು ಪ್ರಗತಿಪರ ಬಿಲ್ ಎಂದು ಸಚಿವರು ಹೇಳಿದ್ದಾರೆ ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತದ ಕಾಂಗ್ರೆಸ್ ಸರ್ಕಾರ ಈ ಬಾರಿ ನಿರ್ಧಾರ ಕೈಗೊಂಡಿದ್ದು ತಾಯಿ ಮಡದಿ ಸೊಸೆ ಮಗಳಾಗಿ ಮಹಿಳೆ ಅನೇಕ ಜವಾಬ್ದಾರಿಯನ್ನ ನಿಭಾಯಿಸುತ್ತಾರೆ ಕೌಟುಂಬಿಕ ವಿಷಯಗಳನ್ನ ನಿಭಾಯಿಸುತ್ತಾರೆ ಮುಟ್ಟಿನ ಸಮಸ್ಯೆಯಿಂದ ಮಾನಸಿಕ ತೊಂದರೆ ಅನುಭವಿಸುತ್ತಾರೆ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ದಿನ ರಜೆ ಮಾಡಬಹುದು ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ ಎಂದಿದ್ದಾರೆ ಪ್ರಿಯದರ್ಶಿನಿ ಅಂತ ಹೇಳಿ ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ವರಿಸ್ ನನಗೆ ಬಂದು ಭೇಟಿ ಮಾಡಿದ್ರು ಹುಡುಗಿ ಸೈಕಲ್ ಮುಖಾಂತರ ಇದನ್ನ ಬಹಳ ಕಡೆ ಇಡೀ ದೇಶದಲ್ಲಿ ಅವೇರ್ನೆಸ್ ಮಾಡಿರ್ತಕ್ಕಂಥದ್ದು ರಂಜಿತಾ ಪ್ರಿಯದರ್ಶಿನಿ ಹೇಳಿ ಅವರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆಗೆ ಬಂದಿದ್ದರು ಅವರಿಬ್ಬರು ಬಂದು ಈ ಪ್ರಪೋಸಲನ್ನು ಕೊಟ್ಟಿದ್ದಾರೆ ನನಗೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ವರ್ಷ ಮೇಲೆ ಆಯಿತು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅದ್ರ ಜೊತೆಗೆ ಎಲ್ಲ ಕ್ಯಾಬಿನೆಟ್ ಸಚಿವರು ಒಮ್ಮತದಿಂದ ಈ ಒಂದು ಬಿಲ್ಲನ್ನು ಪಾಸ್ ಮಾಡಿಕೊಟ್ಟಿದ್ದರೆ ಒಂದು ಕಾನೂನನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ ಇದರಿಂದ ಭಾಳಷ್ಟು ಹೆಣ್ಮಕ್ಳಿಗೆ ಯಾಕಂದರೆ ಮಿಡಲ್ ಕ್ಲಾಸ್ ಆ್ಯಂಡ್ ಬಿಲೋ ಮಿಡಲ್ ಕ್ಲಾಸ್ ಇರ್ತಕ್ಕಂಥ ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾರೆ ಅಂದರೆ ಎಲ್ಲರಿಗೂ ತೊಂದರೆ ಇದೆ ಯಾರು ಹೋಗಿ ಈ ಎಂಪ್ಲಾಯ್ಮೆಂಟ್ ಜಾಗದಲ್ಲಿ ಕೆಲಸ ಮಾಡಿದ್ರೆ ವಿಶೇಷವಾಗಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಮಿನಿಸ್ಟ್ರಲ್ ಪೀರಿಯಡ್ ಬಂದ ಸಂದರ್ಭದಲ್ಲಿ ಮಾನಸಿಕವಾಗಿ ಭಾಳ ತೊಂದರೆ ಇರುತ್ತೆ ಅವರಿಗೆ ಅದು ನಾನು ಭಾಳಷ್ಟು ರಿಪೋರ್ಟ್ಗಳನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಸಮರ್ಪಕವಾದಂಥ ಒಂದು ಸಮಿತಿಯನ್ನು ಕನ್ಸ್ಟ್ಯೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ ಪರ ವಿರೋಧ ಇದೇ ಇದೆ ಆದರೆ ಇದೊಂಥರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ್ಯ ಯಾಕಂದರೆ ಬಸವಣ್ಣರ ನಾಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅದ್ರ ಜೊತೆಗೆ ನಮ್ಮ ಬುದ್ಧ ಬಸವರ ಅಂಬೇಡ್ಕರ್ ಇರ್ತಕ್ಕಂಥ ಸಿದ್ಧಾಂತದ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ ಅನ್ನು ಯಾಕಂದರೆ ಹೆಣ್ಮಕ್ಳು ಒಂದು ತಾಯಿಯಾಗಿ ಒಂದು ಹೆಂಡ್ತಿಯಾಗಿ ಒಂದು ಸೊಸೆಯಾಗಿ ಒಂದು ಮಗಳಾಗಿ ಹೆಂಡ್ತಿಯಾಗಿ ಮಕ್ಕಳ ಸಾಕಬೇಕು ಮನೆ ಕೆಲಸನೂ ಮಾಡಬೇಕು ಅದರ ಜೊತೆಗೆ ಎಲ್ಲ ಫ್ಯಾಮಿಲಿ ಇಶ್ಯೂಸ್ಗಳನ್ನು ಬಾಂಡಿಂಗಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮಿನಿಸ್ಟ್ರೇಕಲ್ ಪೀರಿಯಡ್ ಇರುತ್ತೆ ಅವರಿಗೆ ಅವಾಗ ಬಹಳ ತೊಂದರೆ ಆಗುತ್ತೆ ಅದನ್ನು ಮನ್ಕೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದು ದಿನ ಲೀವ್ ತೊಗೋಬೋದು ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳಿಗೆ ಹನ್ನೆರಡು ಲೀವ್ ತೊಗೊತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೀವಿ